ಯಾಕೆ ನೀನು ಕೋರ್ಟ್ಗೆ ಬರಲಿಲ್ಲ? ನಾನು ಈಗಾಗಲೇ ಇಲ್ಲಿಗೆ ಬಂದು ಸುಮಾರು ದಿನಗಳಾಗಿವೆ. ಇನ್ನು ಇಲ್ಲಿರೋಕೆ ನಂಗಾಗಲ್ಲ. ಮತ್ತೆ ಇಲ್ಲಿಗೆ ಬಾ ಅಂತ ಹೇಳಿದ್ರೂ ನಾನು ಬರೋದಿಲ್ಲ. ಇವತ್ತು ಸಂಜೆಯ ಫ್ಲೈಟ್ ಆಲ್ರೆಡಿ ಬುಕ್ ಮಾಡಿದ್ದೀನಿ. ಇನ್ನು ಏನು ಬೇಕಾದರೂ ಮಾಡ್ಕೋ, ನನ್ನ ಏನಕ್ಕೂ ಕರಿಬೇಡ ಹೇಳಿದ ಮಹಿತ್. ಕೋರ್ಟ್ಗೆ ಬರೋಕೆ ಹೊರಟಿದ್ದೆ ಮಹಿ, ಆದರೆ ಯಾಕೋ ಸಡನ್ನಾಗಿ BP low ಆಗೋಯ್ತು. ನಿಮಗೂ ಗೊತ್ತಲ್ವಾ, ಸ್ವಲ್ಪ ಟೆನ್ಷನ್ ಆದರೂ ನನ್ನ BP very ಆಗುತ್ತೆ ಅಂತ. ಈಗಲೂ ಅಷ್ಟೇ, ನನ್ನ ಸುತ್ತ ಇರೋದೆಲ್ಲ ಸುತ್ತುತ್ತಾ ಇರೋ ಥರ ಫೀಲ್ ಆಗ್ತಿದೆ. ಹಾಗೆ ಹೇಳುತ್ತಾ ಮಲಗಿದ್ದಲ್ಲಿಂದ ಎದ್ದು ನಿಂತು ಅಲ್ಲಿಯೇ ನಿಂತಿದ್ದ ಮಹಿ ಮೇಲೆಯೇ ಬಿದ್ದುಬಿಟ್ಲು. ಸರಿ, ರೆಸ್ಟ್ ಮಾಡು ಹಾಗೆ ಹೇಳಿದವ ಅವಳನ್ನು ಸರಿಯಾಗಿ ಹಿಡಿದು ಮಲಗಿಸಿ ಅಲ್ಲಿಂದ ಹೊರ ನಡೆದ. ನೀವು ನನಗೆ ಬೇಕು ಮಹಿ. ನನ್ನಿಂದ ನೀವು ದೂರ ಆದಮೇಲೆ ನಿಮ್ಮ ಬೆಲೆ ಏನು ಅಂತ ನಂಗೆ ಗೊತ್ತಾಗಿದೆ. ನಿಮಗೆ ಡೈವರ್ಸ್ ಕೊಡುವಂತಹ ಮೂರ್ಖತನದ ಕೆಲಸ ನಾನು ಮಾಡೋದಿಲ್ಲ. ಹೇಗಾದರೂ ಮಾಡಿ ನೀವು ಊರಿಗೆ ಹೋಗೋದನ್ನು ತಪ್ಪಿಸ್ಬೇಕು. ಏನು ಮಾಡಲಿ? ಮಹಿ ಹೋದ ಕಡೆ ನೋಡುತ್ತಾ ಯೋಚನೆಯಲ್ಲಿ ಮುಳುಗಿದಳು ಮೈತ್ರಿ. ಏನೋ ಸತೀಶ, ನಿನ್ನ ನಾದ್ನಿ ದುಡ್ಡು ಕೊಟ್ಲಾ ಹೇಗೆ? ಅವಳು ಕೊಡೋ ದುಡ್ಡಲ್ಲಿ ನಂಗೂ ಪಾಲಿದೆ ಅಂತ ಹೇಳಿದ್ದೆ, ನೆನಪಿದೆ ಅಲ್ವಾ ಆ ಮಾತು? ಕೇಳಿದ ಅವನ ಗೆಳೆಯ. ಈಗ ಹೇಗೆ ದುಡ್ಡು ಕೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣೋ. ಈಗ ದುಡ್ಡು ಕೇಳಕ್ಕೋದ್ರೆ ಆ ಫೋಟೋ ಕಳಿಸಿರೋ ಹಿಂದಿರೋದು ನಾನೇ ಅಂತ ಗೊತ್ತಾಗಲ್ವಾ? ಅದನ್ನೇ ಯೋಚನೆ ಮಾಡ್ತಿದ್ದೆ ಹೇಳಿದ ಸತೀಶ್. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನಾನಿಲ್ವಾ? ನಾನೇ ಅವಳಿಂದ ವಸೂಲಿ ಮಾಡ್ತೀನಿ. ಅವಳ ಫೋನ್ ನಂಬರ್ ಕೊಟ್ಟಿರು ಅವನು ಹೇಳಿದಾಗ ಖುಷಿಯಾದ ಸತೀಶ್ ಅವಳ ಫೋನ್ ನಂಬರ್ ಅವನಿಗೆ ಕೊಟ್ಬಿಟ್ಟ. ಅವಳ ನಂಬರ್ ಸಿಕ್ಕಿದ್ದೇ ಎಡಿಟ್ ಮಾಡಿ ಯಾರದೋ ಮುಖಕ್ಕೆ ಭೂಮಿ ಮುಖ ಎಡಿಟ್ ಮಾಡಿಸಿದ್ದ ನಗ್ನವಾಗಿರೋ ವಿಡಿಯೋವೊಂದನ್ನು ಅವಳ ನಂಬರ್ಗೆ ಕಳುಹಿಸಿ ಸುಮ್ಮನಾದ. ಫೋನ್ ನೋಡಿದ ಭೂಮಿ ಭೂಮಿಗಿಳಿದು ಹೋದಳು. ಯಾರು ಇದನ್ನೆಲ್ಲ ಮಾಡುತ್ತಿದ್ದಾರೆ ಅನ್ನೋದು ಗೊತ್ತಾಗದೆ ಒದ್ದಾಡಿದಳು. ವಿಡಿಯೋ ಕಳುಹಿಸಿದ ನಂಬರ್ನಿಂದ ಕರೆ ಬಂದಾಗ ಆತುರ ಆತುರವಾಗಿ ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡಳು. ಏನ್ ಭೂಮಿ, ವಿಡಿಯೋ ನೋಡ್ದ್ಯಾ? ಚೆನ್ನಾಗಿದೆಯಾ? ಚೆನ್ನಾಗಿಯೇ ಇದೆ ಅಂತ ಗೊತ್ತಿದೆ. ಅದು ಯಾರು ಅಂತ ಗೊತ್ತಾ? ನಿಂಗೆ ಹೇಗೆ ಗೊತ್ತಿರೋಕೆ ಸಾಧ್ಯ? ಅದು ಎಡಿಟ್ ಮಾಡಿರೋದು. ನಿನ್ನ ಮುಖ ಎಡಿಟ್ ಮಾಡಿದ ಹಾಗೆ ನಿನ್ನ ಅಕ್ಕನ ಫೋಟೋ ಎಡಿಟ್ ಮಾಡಿದರೆ ಹೇಗಿರುತ್ತೆ? ಆಗ ಮಸ್ತ್ ಆಗಿರುತ್ತೆ ಅಲ್ವಾ? ನಿನ್ನ ಫೋಟೋ ಎಡಿಟ್ ಮಾಡಿ ನಿನ್ನ ಗಂಡನಿಗೆ ಕಳಿಸಿದ್ರೆ ಅವನು ನಂಬೋದು ಡೌಟು. ಯಾಕಂದರೆ ಎಡಿಟ್ ಮಾಡಿರೋ ಫೋಟೋ ಹೇಗಿರುತ್ತೆ ಅಂತ ಅವನಿಗೆ ಬೇಗ ಗೊತ್ತಾಗ್ಬಿಡಬಹುದು. ಅದೇ ನಿನ್ನ ಫೋಟೋ ಇರೋ ಕಡೆ ನಿನ್ನ ಅಕ್ಕ ಪ್ರೀತಿಯ ಫೋಟೋ ಎಡಿಟ್ ಮಾಡಿ ಸತೀಶನಿಗೆ ಕಳಿಸಿದ್ರೆ ಆಗ ಹೇಗಿರುತ್ತೆ? ನಿನ್ನ ಅಕ್ಕನ ಸಂಸಾರ ಹಾಳಾಗೋಗುತ್ತೆ. ಯಾಕಂದರೆ ಸತೀಶ ಇದನ್ನೆಲ್ಲ ಬೇಗ ನಂಬ್ತಾನೆ. ಹೆಂಡತಿ ನಡತೆ ಕೆಟ್ಟವಳು ಅನ್ನೋ ನಿರ್ಧಾರಕ್ಕೆ ಬಂದು ಅವಳನ್ನು ಬಿಟ್ಬಿಡ್ತಾನೆ. ಅದೇ ನೋವಲ್ಲಿ ನಿನ್ನಕ್ಕ ಸೂಸೈಡ್ ಮಾಡ್ಕೋತಾಳೆ ಹೇಳಿ ಎದುರು ಕೂತಿದ್ದ ಸತೀಶ್ ಮುಖ ನೋಡಿ ಜೋರಾಗಿ ನಕ್ಕನವ.
ಪ್ಲೀಸ್ ಹಾಗೆಲ್ಲ ಮಾಡಬೇಡ, ಯಾರು ನೀನು, ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀಯಾ, ಇದರಿಂದ ನಿನಗೇನು ಸಿಗುತ್ತೆ, ನನ್ನ ಅಕ್ಕನ ಜೀವನ ಹಾಳು ಮಾಡಬೇಡ ಪ್ಲೀಸ್ ಬೇಡಿಕೊಂಡವಳ ಕಣ್ಣು ಒದ್ದೆಯಾಗಿತ್ತು. ಇದನ್ನೆಲ್ಲ ಮಾಡಬಾರ್ದು ಅಂದರೆ ನಾನು ಕೇಳ್ದಷ್ಟು ದುಡ್ಡು ನೀನು ಕೊಡಬೇಕು, ಇಲ್ಲ ಅಂದರೆ ಈಗ ನಿಂಗೆ ಕಳಿಸಿರೋ ನಿನ್ನ ಅಕ್ಕನ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸದ್ದು ಮಾಡುತ್ತೆ, ಮತ್ತೆ ಗೊತ್ತಲ್ಲ ಮರ್ಯಾದೆ ಹೋದ ಮೇಲೆ ಇದ್ರೆಷ್ಟು ಸತ್ರೆಷ್ಟು ಹೇಳುತ್ತಾ ಮತ್ತೆ ನಗು ಮುಂದುವರಿಸಿದ. ಪ್ಲೀಸ್ ಹಾಗೆಲ್ಲ ಮಾಡಬೇಡ, ಯಾರು ನೀನು, ನಿಂಗೆ ನಾವೇನು ಅನ್ಯಾಯ ಮಾಡಿದ್ದೀವಿ, ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ ಅಳುತ್ತಲೇ ಕೇಳಿದಳು. ನಾನು ಯಾರಾದರೆ ನಿಂಗೇನು, ನಿನ್ನ ಅಕ್ಕನ ಜೀವನ ಹಾಳಾಗಬಾರ್ದು ಅಂತಿದ್ರೆ ಇನ್ನು 3 ದಿನದಲ್ಲಿ 10 ಲಕ್ಷ ರೂಪಾಯಿ ನೀನು ಕೊಡಬೇಕು. ಕೊಡಲ್ಲ ಆಗಲ್ಲ ಪೊಲೀಸ್ ಕೇಸು ಅಂತೆಲ್ಲ ಹೋದರೆ ನಿನ್ನ ಅಕ್ಕ ಮರ್ಯಾದೆ ಕಳ್ಕೊಂಡು ಸಾಯ್ತಾಳೆ. ನೀನು ದುಡ್ಡು ಕೊಡೋದ್ರ ಬಗ್ಗೆ ಯೋಚನೆ ಮಾಡು, ಎಲ್ಲಿ ಕೊಡಬೇಕು ಅನ್ನೋದನ್ನು ನಾನೇ ಮತ್ತೆ ನಿನಗೆ ಫೋನ್ ಮಾಡಿ ಹೇಳ್ತೀನಿ. ಪೊಲೀಸ್ ಅಂತೆಲ್ಲ ಹೋದರೆ ನಿನ್ನ ಅಕ್ಕನ ಸಾವಿಗೆ ನೀನೇ ಕಾರಣ ಆಗ್ತೀಯ ತಿಳ್ಕೊ ಹೇಳಿ ಕರೆ ತುಂಡರಿಸಿದನವ. ಪ್ರೀತಿ ವಿಷಯ ಯಾಕೋ ತೆಗ್ದೆ, ಅದೆಲ್ಲ ಬೇಡವಾಗಿತ್ತು. ಫೋನ್ ಇಟ್ಟ ಗೆಳೆಯನಲ್ಲಿ ಸತೀಶ ಕೇಳಿದಾಗ, ಪ್ರೀತಿ ಜೀವನ ಹಾಳಾಗುತ್ತೆ ಅಂದರೆ ನಿನ್ನ ನಾದ್ನಿ ದುಡ್ಡು ಕೊಟ್ಟೇ ಕೊಡ್ತಾಳೆ, ಅದಕ್ಕೆ ಹಾಗೆ ಹೇಳ್ದೆ. ಈಗ ನೋಡು ಎಷ್ಟೇ ಕಷ್ಟ ಆದರೂ ಅವಳು ದುಡ್ಡು ಹೊಂದಿಸ್ತಾಳೆ ಹೇಳಿದ. ಅವನು ಹೇಳಿದ್ದು ಸತೀಶನಿಗೂ ಸರಿ ಎನಿಸಿತು. ಹೋಗ್ಲಿ ಬಿಡು, ಏನೋ ಒಂದು ನಮಗೆ ದುಡ್ಡು ಬಂದರೆ ಆಯಿತು ಹೇಳಿ ಗೆಳೆಯನ ಜೊತೆ ಸೇರಿ ಅವನೂ ನಕ್ಕ. 10 ಲಕ್ಷ ರೂಪಾಯಿ ಎಲ್ಲಿಂದ ಕೊಡ್ಲಿ ದೇವ್ರೇ ಹೇಳಿ ಅಳುತ್ತಾ ಕೂತಳು ಭೂಮಿ. ಸತೀಶ ದುಡ್ಡಿಗಾಗಿ ಹೀಗೆಲ್ಲ ಮಾಡಬಹುದು ಅನ್ನೋ ಕಲ್ಪನೆಯೂ ಅವಳಿಗಿರಲಿಲ್ಲ. ಇತ್ತ ಫ್ಲೈಟ್ಗೆ ಇನ್ನೂ 4 ಗಂಟೆ ಸಮಯ ಇದ್ರೂ ಬೇಗನೆ ಹೋಗಿ ಏರ್ಪೋರ್ಟ್ ತಲುಪಿದ್ದ ಮಹಿತ್. ಅವನು ಹೋಗದಂತೆ ತಡೆಯಲು ಮೈತ್ರಿ ಯೋಚಿಸಿದ್ದಳು. ಆದರೆ ಅವಳಿಗೂ ಹೇಳದೆ ಏರ್ಪೋರ್ಟ್ಗೆ ಹೋಗಿದ್ದ ಮಹಿತ್. ಮಹಿ, ಸ್ವಲ್ಪ ಬರ್ತೀರಾ ಪ್ಲೀಸ್ ಬೆಡ್ ಮೇಲೆ ಮಲಗಿ ಮಹಿತ್ನ ಕೂಗಿದಳು. ಹುಷಾರಿಲ್ಲದ ನಾಟಕ ಮಾಡಿ ಅವನನ್ನು ಅಲ್ಲೇ ಉಳಿಸಿಕೊಳ್ಳುವ ಬಗ್ಗೆ ಯೋಚನೆ ಮಾಡುತ್ತಿದ್ದಳು ಮೈತ್ರಿ. ಅವಳು ಕೂಗಿ ಸುಮಾರು ಹೊತ್ತಾದರೂ ಅವನಿನ್ನೂ ಬಾರದೇ ಇದ್ದಿದ್ದಕ್ಕೆ ಕಾದು ಸಾಕಾಗಿ ಅವಳೇ ಎದ್ದು ಅವನ ಕೋಣೆಯ ಕಡೆ ಹೋಗಿ ನೋಡಿದಳು. ಖಾಲಿ ಕೋಣೆ ಅವನಿಲ್ಲ ಅನ್ನೋದನ್ನ ಹೇಳಿತು. ಕೋಪಗೊಂಡವಳು ಫೋನ್ ಹಿಡಿದು ಅವನಿಗೆ ಕರೆ ಮಾಡಿದಳು. ಅವಳು ಕರೆ ಮಾಡಿದ್ದನ್ನ ಮಹಿತ್ ನೋಡಿದರೂ ಸ್ವೀಕರಿಸಲಿಲ್ಲ. ಫೋನ್ ಸ್ವಿಚ್ ಆಫ್ ಮಾಡಿಟ್ಟು ಫ್ಲೈಟ್ಗಾಗಿ ಕಾಯುತ್ತಾ ಕೂತ. ಹೇಗೆ ದುಡ್ಡು ಹೊಂದಿಸಬೇಕೆಂದು ಗೊತ್ತಾಗದೆ ಭೂಮಿ ಆತ್ಮಹತ್ಯೆ ಒಂದೇ ಎಲ್ಲ ಸಮಸ್ಯೆಗೂ ಪರಿಹಾರ ಅಂದುಕೊಂಡು ತಾನಿನ್ನು ಬದುಕಲೇಬಾರ್ದೆಂದು ನಿರ್ಧರಿಸಿದಳು. ರಾತ್ರಿ ಆಗುತ್ತಿದ್ದಂತೆ ಎಲ್ಲರ ಜೊತೆ ಊಟ ಮುಗಿಸಿ ಮಗುವನ್ನೆತ್ತಿಕೊಂಡು ಕೋಣೆ ಸೇರಿಕೊಂಡಳು. ಕ್ಷಮಿಸು ಕಂದ, ನಿನ್ನನ್ನು ಮತ್ತೆ ತಬ್ಲಿ ಮಾಡಿ ಹೋಗ್ತಾ ಇದ್ದೀನಿ. ನಾನು ನಿಂಗೆ ಒಳ್ಳೆ ಅಮ್ಮ ಆಗಬೇಕು, ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದ್ಕೊಂಡಿದ್ದೆ. ಆದರೆ ಅದ್ಯಾವುದೂ ಆಗಲಿಲ್ಲ.
ಯಾವ ಜನ್ಮದಲ್ಲಿ ಅದೇನು ಪಾಪ ಮಾಡಿದ್ದನೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ಒಂದರ ಹಿಂದೆ ಒಂದರಂತೆ ನೋವು ಕಷ್ಟ ನನ್ನ ಹಿಂದೆ ಹಿಂದೆ ಬರ್ತಿದೆ. ನಿನ್ನ ಅಪ್ಪ ತುಂಬ ಒಳ್ಳೆ ವ್ಯಕ್ತಿ. ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದೇ ನನ್ನ ಮದುವೆ ಆಗಿ ನನಗೊಂದು ಬಾಳು ಕೊಟ್ಟಿದ್ದಾರೆ. ನನ್ನ ಸಮಸ್ಯೆಗಳಿಗೆ ಪರಿಹಾರ ಅವರಲ್ಲಿರ್ಬೋದು, ಆದರೆ ಅವರಿಗೆ ತೊಂದರೆ ಕೊಡೋದಕ್ಕೆ ನನಗಿಷ್ಟ ಇಲ್ಲ. ಅವತ್ತು ಒಡವೆ ವಿಷಯದಲ್ಲಿ ಆದ ಚರ್ಚೆ ಮಾತುಗಳು ಇನ್ನೂ ನನ್ನ ಮನಸ್ಸಲ್ಲಿ ಇದೆ. ಆಗಿರುವಾಗ ನಿನ್ನ ಅಪ್ಪನ ಜೊತೆ ನಾನು ಹೇಗೆ ಸಹಾಯ ಕೇಳಲಿ? ಅದಕ್ಕೆ ಯಾವುದು ಬೇಡ ಅಂತ ಸಾಯಬೇಕು ಅಂದ್ಕೊಂಡಿದ್ದೀನಿ. ನನ್ನಿಂದ ಬೇರೆ ಯಾರಿಗೂ ತೊಂದರೆ ಆಗೋದು ನನಗಿಷ್ಟ ಇಲ್ಲ. ನೀನು ಬೇಗ ದೊಡ್ಡವಳಾಗಿ ನಿನ್ನ ಅಪ್ಪನನ್ನು ಚೆನ್ನಾಗಿ ನೋಡ್ಕೋ ಆಯ್ತಾ? ಮನಸ್ಸಲ್ಲಿದ್ದ ಅಷ್ಟು ಮಾತನ್ನು ಮಗುವನ್ನ ಮುದ್ದಾಡುತ್ತಾ ಹೇಳಿದಳು. ಅವಳ ಮಾತೇನೂ ಅರ್ಥವಾಗದ ಮಗು ಅವಳ ಮುಖವನ್ನೇ ನೋಡುತ್ತಿತ್ತು. ಹೇಗೋ ಮಗುವನ್ನ ಮಲಗಿಸಿ ಕೆಲ ಹೊತ್ತು ಮಗುವಿನ ಬಳಿಯೇ ಕೂತು ಮಗುವಿನ ಮುಖ ಸವರುತ್ತಾ ಕೂತಳು. ನಿನ್ನ ಅಪ್ಪ ಕೂಡ ಊರಲ್ಲಿಲ್ಲ. ಈ ಸಮಯದಲ್ಲಿ ನಾನು ಕೂಡ ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ದೀನಿ. ಈ ಪಾಪಿ ಅಮ್ಮನನ್ನ ಕ್ಷಮಿಸು ಮಗಳೇ ನುಡಿಯುತ್ತಾ ಕಣ್ಣೀರಾದ ಭೂಮಿ ಅವಳ ಅಳುವಿನ ಸದ್ದಿಗೆ ಮಗು ಎಚ್ಚರಗೊಂಡರೆ ಅನ್ನೋ ಆತಂಕದಲ್ಲಿ ಬಾಯಿಗೆ ಕೈ ಅಡ್ಡ ಇಟ್ಕೊಂಡ್ಲು. ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಿ, ನನ್ನ ಸಾವಿಗೆ ನಾನೇ ಕಾರಣ. ಪೇಪರ್ ಒಂದರಲ್ಲಿ ಬರೆದು ಬೆಡ್ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಕಾಣುವಂತೆ ಇಟ್ಟಳು. ಮಂಚದ ಮೇಲೆ ಮಲಗಿದ್ದ ಮಗುವನ್ನ ತೊಟ್ಲಲ್ಲಿ ಮಲಗಿಸಿ ಅವಳು ಮಂಚದ ಮೇಲೆ ಹತ್ತಿ ಸೀರೆಯೊಂದನ್ನು ಫ್ಯಾನ್ಗೆ ಹಾಕುವಾಗ ತೊಟ್ಲಲ್ಲಿ ಮಲಗಿಸಿದ್ದ ಮಗು ಎಚ್ಚರಗೊಂಡು ಅಳಲು ಶುರು ಮಾಡಿದಳು. ಹೆದರಿದ ಭೂಮಿ ಮಂಚದಿಂದ ಕೆಳಗಿಳಿದು ಫ್ಯಾನ್ಗೆ ಹಾಕಿದ್ದ ಸೀರೆ ಕೂಡ ತೆಗೆದು ಮಂಚದ ಅಡಿಯಲ್ಲಿಟ್ಟು ಮಗುವನ್ನ ಎತ್ತಿಕೊಂಡಳು. ಎಷ್ಟೇ ಸಮಾಧಾನ ಮಾಡಲು ಪ್ರಯತ್ನಿಸಿದರೂ ಮಗು ಅಳು ನಿಲ್ಲಿಸಲಿಲ್ಲ. ಗಾಬರಿಯಿಂದ ಮಗುವನ್ನೆತ್ತಿಕೊಂಡು ಬಾಗಿಲು ತೆರೆದು ಕೋಣೆಯಿಂದ ಹೊರಹೋಗುವಾಗ ಜಯಲಕ್ಷ್ಮಿಯವರು ಕೂಡ ಮಗುವಿನ ಅಳು ಕೇಳಿಸಿ ಎದ್ದು ಬಂದ್ರು. ಭೂಮಿ, ಯಾಕೆ ಮಗು ಇಷ್ಟೊಂದು ಅಳ್ತಿದೆ, ಏನಾಯ್ತು? ಜಯಲಕ್ಷ್ಮಿಯವರು ಕೇಳುತ್ತಾ ಮಗುವನ್ನ ಅವಳ ಕೈಯಿಂದ ಪಡೆದರು. ಗೊತ್ತಿಲ್ಲ ಅತ್ತೆ, ಮಲಗಿದ್ದ ಮಗು ಒಮ್ಮೆಲೆ ಎದ್ದು ಇಷ್ಟೊಂದು ಅಳ್ತಿದ್ದಾಳೆ ಹೇಳಿದಳು. ಎಷ್ಟೇ ಸಮಾಧಾನ ಮಾಡಲು ಪ್ರಯತ್ನಿಸಿದರೂ ಮಗು ಅಳು ನಿಲ್ಲಿಸದೇ ಇದ್ದಿದ್ರಿಂದ ಗಾಬರಿಯಲ್ಲಿ ಮಗುವನ್ನ ಎತ್ತಿಕೊಂಡು ಆಸ್ಪತ್ರೆಗೆ ಹೋಗುವ ನಿರ್ಧಾರ ಮಾಡಿದರು. ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಮಗುವನ್ನ ನೋಡಿ ಸಿರಪ್ ಒಂದು ಕುಡಿಸಿ ಸುಮಾರು ಹೊತ್ತಾದ ಬಳಿಕ ಮಗು ಅಳು ನಿಲ್ಲಿಸಿತು. ಮಗುವಿಗೆ ಹೊಟ್ಟೆ ನೋವಾಗಿದೆ, ಅದಕ್ಕೆ ಹೀಗೆ ಅಳ್ತಾ ಇರೋದು. ಪೌಡರ್ ಹಾಲು ಮಗುವಿಗೆ ಜಾಸ್ತಿ ಕೊಡಬಾರ್ದು ಅಂತ ಅಷ್ಟೇ ಹೇಳೋದು. ಈಗಿನ ಕಾಲದ ಹೆಣ್ಣು ಮಕ್ಕಳಿಗೆ ಮಗುವಿಗೆ ಹಾಲು ಕುಡಿಸೋಕೂ ಕಷ್ಟ. ಫಿಗರ್, ಬ್ಯೂಟಿ ಅಂದ್ಕೊಂಡು ಮಕ್ಕಳನ್ನ ಕಡೆಗಣಿಸ್ತಾರೆ ಡಾಕ್ಟರ್ ಭೂಮಿನ ನೋಡುತ್ತಾ ಹೇಳಿದರು.
ಜಯಲಕ್ಷ್ಮಿ, ಅಕ್ಷತಾ ಅಲ್ಲಿಯೇ ಇದ್ರೂ ಯಾರೂ ಡಾಕ್ಟರ್ ಮುಂದೆ ಏನೂ ಹೇಳ್ಲಿಲ್ಲ. ಒಂದ್ ಗಂಟೆ ಇಲ್ಲಿಯೇ ಇರಿ, ಮಗು ಎದ್ಮೇಲೆ ಬೇರೆ ಸಿರಪ್ ಕೊಡ್ತೀನಿ, ಆಮೇಲೆ ಕರ್ಕೊಂಡೋಗಿ ಹೇಳಿದರು ಡಾಕ್ಟರ್. ಮಲಗಿರುವ ಮಗುವನ್ನ ನೋಡುತ್ತಾ ಎಲ್ಲರೂ ಅಲ್ಲಿಯೇ ಮಗುವಿನ ಬೆಡ್ ಪಕ್ಕ ಕೂತರು. ಈ ಕಡೆ ಮನೆಯವರಿಗೆ ಯಾರಿಗೂ ಹೇಳದೆ ಸರ್ಪ್ರೈಸ್ ಕೊಡಲು ರಾತ್ರಿ ಮನೆಗೆ ಬಂದಿದ್ದ ಮಹಿತ್ಗೆ ನಿಜವಾದ ಸರ್ಪ್ರೈಸ್ ಸಿಕ್ಕಿತ್ತು. ಮಗುವನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿದ್ದಾರೆ ಅನ್ನೋ ವಿಚಾರ ಅನುಷಾನಿಂದ ಗೊತ್ತಾಯಿತು. ಯಾವ ಆಸ್ಪತ್ರೆ ಎಂದು ಗೊತ್ತಿಲ್ಲದೆ ಇರೋದ್ರಿಂದ ಮಹಿತ್ ಅಕ್ಷತಾಗೆ ಕರೆ ಮಾಡಿ ಕೇಳಿ ತಿಳಿದುಕೊಂಡ. ಅವರು ಆಸ್ಪತ್ರೆಯಿಂದ ಹೊರಡುತ್ತಿರುವುದಾಗಿ ಹೇಳಿದ ಮೇಲೆ ಸ್ವಲ್ಪ ನಿರಾಳನಾದ ಮಹಿತ್. ಅವರು ಬರುವ ಮೊದಲು ಬಟ್ಟೆ ಬದಲಾಯಿಸಿ ಕೈಕಾಲು ಮುಖ ತೊಳೆದು ಬಂದವನಿಗೆ ಬೆಡ್ ಪಕ್ಕದ ಟೇಬಲ್ನಲ್ಲಿ ಏನೋ ಪತ್ರ ಇರುವುದು ಕಣ್ಣಿಗೆ ಬಿತ್ತು. ಬೆಡ್ ಮೇಲೆ ಕೂತು ಅದೇನೆಂದು ತೆರೆದು ನೋಡಿದವನ ಕೈಕಾಲು ನಡುಗಲು ಶುರುವಾಯಿತು. ದುಂಡಗಿನ ಅಕ್ಷರದಲ್ಲಿ ಭೂಮಿ ಬರೆದ ಸಾಲುಗಳು ಓದಿದವನ ಮೈ ಬೆವರಲು ಶುರುವಾಯಿತು. ಅನುಷಾ ನಿಜ ಹೇಳಿದ್ಯಾ? ನಿಜವಾಗ್ಲೂ ಪಾಪುಗೆ ಹುಷಾರಿಲ್ವಾ ಅಥವಾ ಭೂಮಿಗೇನಾದ್ರೂ? ಮುಂದಕ್ಕೆ ಯೋಚಿಸಲು ಅವನಿಂದಾಗ್ಲಿಲ್ಲ. ಎದ್ದು ಹೊರಡಲು ನೋಡಿದಾಗ ಮನೆ ಮುಂದೆ ಕಾರ್ ನಿಂತ ಸದ್ದಾಯಿತು. ಕಿಟಕಿಯಲ್ಲಿ ನೋಡಿದವ ನಿಟ್ಟುಸಿರು ಬಿಟ್ಟ. ಭೂಮಿ ಮಗುವನ್ನ ಎತ್ತಿಕೊಂಡಿರುವುದನ್ನ ಕಿಟಕಿಯಿಂದ ನೋಡಿ ಕೋಣೆಯಿಂದ ಹೊರನಡೆದ. ಅವನು ಬಂದಿರುವುದು ಗೊತ್ತಿಲ್ಲದವರು ಆಶ್ಚರ್ಯಪಟ್ಟರು. ಮಹಿ, ನೀನ್ಯಾವಾಗ ಬಂದೆ? ಮಗನನ್ನ ನೋಡುತ್ತಿದ್ದಂತೆ ಕೇಳಿದರು ಜಯಲಕ್ಷ್ಮಿ. ಬಂದು 10 ನಿಮಿಷ ಆಯ್ತು ಅಮ್ಮ. ಪಾಪುಗೆ ಏನಾಗಿತ್ತು? ಡಾಕ್ಟರ್ ಏನಂದ್ರು? ಭೂಮಿ ಕೈಯಿಂದ ಮಗುವನ್ನ ಪಡೆಯುತ್ತಾ ಕೇಳಿದ ಮಹಿತ್. ಅವಳ ಪತ್ರದ ನೆನಪಾಗಿದ್ದೇ ಅವನಿಗೆ ಮುಖ ತೋರಿಸಲು ಧೈರ್ಯ ಸಾಲದೆ ತಲೆ ತಗ್ಗಿಸಿದಳು ಭೂಮಿ. ಅದು ಮಗುವಿಗೆ ಪೌಡರ್ ಹಾಲು ಕುಡಿಸೋದು ಅಲ್ವಾ, ಹಾಗಾಗಿ ಹೊಟ್ಟೆ ನೋವು ಬಂದಿದೆ. ಹಾಲು ಕಮ್ಮಿ ಮಾಡಿ ಬೇರೆ ಫುಡ್ ಕೊಡೋಕೆ ಹೇಳಿದ್ರು. ಇನ್ನು ಬೇಯಿಸಿದ ತರಕಾರಿ, ಹಣ್ಣು ಎಲ್ಲ ಸ್ವಲ್ಪ ಜಾಸ್ತಿ ಕೊಡೋಕೆ ಶುರು ಮಾಡಬೇಕು. ತುಂಬ ಲೇಟಾಯ್ತು, ಹೋಗಿ ಮಲ್ಕೊಳ್ಳಿ, ಮಗು ಜೋಪಾನ ಹೇಳಿ ಅಲ್ಲಿಂದ ಹೋದರು ಜಯಲಕ್ಷ್ಮಿ. ಅಕ್ಷತಾ, ಮಣಿಕಂಠ ಕೂಡ ಮಹಿ ಜೊತೆ ಮಾತನಾಡಿ ಅವರ ಕೋಣೆಗೆ ನಡೆದ್ರು. ಮಹಿ ಭೂಮಿನ ಜೊತೆ ಏನೂ ಮಾತಾಡದೆ ಕೋಣೆಯ ಕಡೆ ನಡೆದಾಗ ನಡುಗುತ್ತಲೇ ಅವನನ್ನ ಹಿಂಬಾಲಿಸಿದಳು ಭೂಮಿ. ರೂಮ್ಗೆ ಹೋದ ಮಹಿತ್ ಬೆಡ್ ಮೇಲೆ ಮಗುವನ್ನ ಮಲಗಿಸಿ ಅಲ್ಲಿಯೇ ಮಗುವಿನ ಪಕ್ಕ ಕೂತ. ಅವನಿಂದ ತುಸು ದೂರ ನಿಂತ ಭೂಮಿಗೆ ಅವನ ಜೊತೆ ಮಾತಾಡಲು ಕೂಡ ಭಯವಾಗ್ತಿತ್ತು. ತಲೆ ಬಗ್ಗಿಸಿ ಮೌನವಾಗಿ ನಿಂತು ಕೈ ಹಿಸುಕಿಕೊಳ್ಳುತ್ತಿದ್ದವಳನ್ನ ನೋಡಿದ ಮಹಿತ್. ಭೂಮಿ, ಏನಾಯ್ತು ನಿಂಗೆ? ಟೈಮ್ ಆಯ್ತು, ಮಲ್ಕೋ. ಬೇರೆ ಕೆಲಸ ಏನಾದ್ರೂ ಇದ್ರೆ ಕೆಲಸ ಮುಗಿದ ಮೇಲೆಯೇ ಮಲ್ಕೋ, ತೊಂದರೆ ಇಲ್ಲ. ಹಾಗೆ ಹೇಳಿದವ ಕಿಟಕಿ ಬಳಿ ಹೋಗಿ ನಿಂತ.
ಅವಳಿಂದ ಯಾವ ಪ್ರತಿಕ್ರಿಯೆಯೂ ಇರಲಿಲ್ಲ. ನಿನ್ನ ಮೇಲೆ ತುಂಬ ನಂಬಿಕೆ ಇತ್ತು ಭೂಮಿ. ಅದೇ ನಂಬಿಕೆಯಲ್ಲಿ ನನ್ನ ಮಗುವನ್ನು ನಿನ್ನ ಜೊತೆ ಬಿಟ್ಟು ಹೋಗಿದ್ದೆ. ಮಗುವನ್ನು ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಅಂದರೆ ಮೊದಲೇ ಹೇಳ್ಬೇಕಿತ್ತು. ಅದು ಬಿಟ್ಟು ಪ್ರಾಣ ಕಳ್ಕೊಳ್ಳೋ ಲೆವೆಲ್ಗೆ ನೀನು ಹೋಗ್ತೀಯಾ ಅಂತ ನಾನು ತಿಳ್ಕೊಂಡಿರಲಿಲ್ಲ. ಎನಿವೇಸ್, ನನ್ನಿಂದ ನನ್ನ ಮಗುವಿನಿಂದ ನಿನಗೆ ತೊಂದರೆ ಆಗುತ್ತೆ ಅಂತ ಅಂದರೆ ನೀನು ನಾಳೆ ಬೆಳಗ್ಗೆನೇ ನಿನ್ನ ಅಮ್ಮನ ಮನೆಗೆ ಹೋಗಬಹುದು. ನಿನ್ನ ಪ್ರಾಣನ ಬಲಿ ಕೊಡೋಕ್ಕೆ ನಾನು ತಯಾರಿಲ್ಲ ಅಂತ ಸ್ವಾರ್ಥಿನೂ ನಾನಲ್ಲ. ಮಹಿತ್ ಮಾತು ಮುಗಿಯುವ ಮೊದಲೇ ಓಡಿ ಹೋಗಿ ಅವನನ್ನ ಅಪ್ಪಿ ಕಣ್ಣೀರಾದಳು ಭೂಮಿ. ಅವಳಿಗೆ ಸಮಾಧಾನ ಮಾಡದೆ ತಟಸ್ಥನಾಗಿ ನಿಂತು ಬಿಟ್ಟನು ಮಹಿತ್. ಅವಳೇ ಅತ್ತು ತುಸು ಹಗುರವಾದ ಮೇಲೆ ಅವನಲ್ಲಿ ವಿಷಯ ಹೇಳಲು ನಿರ್ಧರಿಸಿದಳು. ಮಗುನ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ನಾನು ಸಾಯೋ ನಿರ್ಧಾರ ಮಾಡಲಿಲ್ಲ. ವಿಷಯ ಬೇರೆನೇ ಇದೆ. ಹಾಗೇಳಿದವಳು ಎಲ್ಲ ವಿಷಯವನ್ನು ಅವನಿಗೆ ಹೇಳಿದಳು. ಹೀಗೆಲ್ಲ ಯಾರು ಮಾಡ್ತಿದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಾನು ಯಾವ ಹುಡುಗನ ಜೊತೆ ಕೂಡ ಕ್ಲೋಸ್ ಆಗಿ ಮಾತಾಡಿದ್ದೇ ಇಲ್ಲ. ಅವರು ಕೇಳಿದಷ್ಟು ದುಡ್ಡು ಕೊಡೋಕೆ ನನ್ನಲ್ಲಿ ಇಲ್ಲ. ನನ್ನಿಂದಾಗಿ ನನ್ನ ಅಕ್ಕನ ಜೀವನ ಕೂಡ ಹಾಳಾದರೆ ಅದನ್ನು ನೋಡಿಕೊಂಡು ಸುಮ್ಮನಿರೋಕೆ ನನ್ನಿಂದ ಆಗಲ್ಲ. ಅದಕ್ಕೆ ಎಲ್ಲದಕ್ಕೂ ಸಾವೇ ಪರಿಹಾರ ಅಂದ್ಕೊಂಡು ಸಾಯೋ ನಿರ್ಧಾರ ಮಾಡಿದೆ ಹೇಳಿದವಳನ್ನ ಬಾಚಿ ತಬ್ಬಿಕೊಂಡ ಮಹಿತ್. ಇಷ್ಟೆಲ್ಲ ಆಗ್ತಿದ್ರು ನನ್ನಲ್ಲಿ ಒಂದು ಮಾತು ಹೇಳ್ಬೇಕು ಅಂತ ಅನ್ನಿಸ್ಲಿಲ್ವಾ ನಿಂಗೆ? ನಿಂಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಆಗ ನಾನೇನು ಮಾಡಬೇಕಿತ್ತು ಹೇಳು? ನಿಂಗೆ ಏನೇ ತೊಂದರೆ ಬಂದರೂ, ಏನೇ ಕಷ್ಟ ಎದುರಾದರೂ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ದನ್ನು ಮರ್ತ್ಬಿಟ್ಯಾ? ಇನ್ಮುಂದೆ ಯಾವತ್ತೂ ಸಾಯೋ ಯೋಚನೆ ನೀನು ಮಾಡಬಾರ್ದು ಹಾಗೇಳಿದಾಗ ತಲೆ ಆಡಿಸಿದಳು ಭೂಮಿ. ಸರಿ, ಈಗ ಮಲ್ಕೋ. ಇದ್ರಿಂದೆ ಎಲ್ಲ ಯಾರಿದ್ದಾರೆ ಅನ್ನೋದನ್ನ ನಾನು ಆದಷ್ಟು ಬೇಗ ಪತ್ತೆ ಮಾಡ್ತೀನಿ. ಅವಳಿಗೆ ಸಮಾಧಾನ ಮಾಡಿ ಅವಳನ್ನು ಮಲಗಲು ಹೇಳಿ ಅವನು ಅವಳ ಪಕ್ಕ ಮಲಗಿದ. ನೋಡಿದ್ಯಾ ಅವಳಿಗೆ ಎಷ್ಟು ಕೊಬ್ಬು ಅಂತ? ಅಷ್ಟು ಹೆದರಿಸಿದ್ದೀನಿ, ಈಗ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ದಾಳೆ. ಇವಳು ದುಡ್ಡು ಕೊಡ್ತಾಳಾ? ನಂಗ್ಯಾಕೋ ಡೌಟ್ ಆಗ್ತಿದೆ ಹೇಳಿದ ಸತೀಶನ ಗೆಳೆಯ. ನಾನು ಹೇಳಿಲ್ವಾ ಅವಳು ಸಾಮಾನ್ಯದವಳಲ್ಲ ಅಂತ? ಅವಳಿಂದ ದುಡ್ಡು ವಸೂಲಿ ಮಾಡೋಕೆ ನಮ್ಮಿಂದ ಆಗಲ್ಲ ಬಿಡು, ಬೇರೆ ಏನಾದರೂ ಮಾಡಬೇಕು. ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಹೇಳಿದ ಸತೀಶ. ಒಂದು ಕೆಲಸ ಮಾಡು, ನೀನು ನಿನ್ನ ಹೆಂಡ್ತಿಗೆ ಏನಾದರೂ ತೊಂದರೆ ಕೊಡು, ಅವಳಿಗೆ ಡೈವರ್ಸ್ ಕೊಡ್ತೀನಿ ಅಂತ ಎದುರಿಸು. ಆಗ ಅವಳೇ ಅವಳ ತಂಗಿಗೆ ಫೋನ್ ಮಾಡಿ ಎಲ್ಲ ಹೇಳ್ತಾಳೆ. ಬೇರೆ ದಾರಿ ಕಾಣದೆ ಅಕ್ಕನಿಗೋಸ್ಕರ ಅವಳು ಏನಾದರೂ ಮಾಡಿಯೇ ಮಾಡ್ತಾಳೆ ನೋಡ್ತಿರು ಹೇಳಿದಾಗ, ನೋಡೋಣ ಅದೂ ಒಂದು ಆಗ್ಬಿಡ್ಲಿ ಹೇಳಿದ ಸತೀಶ.